TV24 Kannada ನ್ಯೂಸ್ಗೆ ಸ್ವಾಗತ. ಸರ್ಕಾರಿ ತಾಯಿ ಮತ್ತು ಮಕ್ಕಳ ಹೊಸ ಆಸ್ಪತ್ರೆ ಕಟ್ಟಡ ಗುಣಮಟ್ಟದಿಂದ ನಿರ್ಮಿಸಿಕೊಳ್ಳುವಲ್ಲಿ ಆರೋಗ್ಯ ಇಲಾಖೆ ಅಧಿಕಾರಿಗಳು ವಿಫಲರಾದ್ರ. ಕಳಪೆ ಮಾಡಿ ಕಮಿಷನ್ ಹೊಡೆದು ಉಂಡು ತಿಂದು ತೇಗಿದ್ರೆ ಗುತ್ತಿಗೆದಾರ ಮತ್ತು ಅಭಿಯಂತರರು. ಹೌದು, Karnataka ರಾಜ್ಯದಲ್ಲಿ ಅತ್ಯಂತ ಹಿಂದುಳಿದ ದೊಡ್ಡ ಭೌಗೋಳಿಕ ತಾಲೂಕು ಅಂದ್ರೆ ಇದೇ ನೋಡ್ರಿ. Belagavi ಜಿಲ್ಲೆಯ ಖಾನಾಪುರ ತಾಲೂಕಿನ ಸರ್ಕಾರಿ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳ ನಿರಂತರ ಹೋರಾಟದ ಫಲವಾಗಿ ಖಾನಾಪುರ ತಾಲೂಕಿನ 260 ಹಳ್ಳಿಗಳ ಸಮಸ್ತ ಜನತೆಯ ಆರೋಗ್ಯದ ಹಿತದೃಷ್ಟಿಯಿಂದ ಕಳೆದ ಸರ್ಕಾರದ ಅವಧಿಯಾದ 2022 ವರ್ಷದಲ್ಲಿ ಅಂದಾಜು 15 ಕೋಟಿ ವೆಚ್ಚದಲ್ಲಿ ಸರ್ಕಾರಿ ತಾಯಿ ಮತ್ತು ಮಕ್ಕಳ 60 ಹಾಸಿಗೆಗಳ ಹೊಸ ಆಸ್ಪತ್ರೆಯ ಕಟ್ಟಡ ನಿರ್ಮಾಣದ ಕಾಮಗಾರಿಯನ್ನ ಪ್ರಾರಂಭ ಮಾಡಲಾಗಿದ್ದು, ಸದರಿ ಈ ಕಾಮಗಾರಿಯನ್ನ ದಾವಣಗೆರೆ ಮೂಲದ ಸುರೇಶ್ ನೆಕಟಿ ಎಂಬ ಗುತ್ತಿಗೆದಾರ ಕಾರ್ಯನಿರ್ವಹಣೆ ಮಾಡಿದ್ದು, ಆರೋಗ್ಯ ಇಲಾಖೆ ಅಭಿಯಂತರ ಸುಪರ್ದಿಯಲ್ಲಿ ಕಾಮಗಾರಿ ನಡೀತಾ ಇದೆ. ಸದರಿ ಕಾಮಗಾರಿಯು ಕಳೆದ 2023 ಮಾರ್ಚ್ನಲ್ಲಿ ಪೂರ್ಣಗೊಂಡಿದೆ ಅಂತ ಹೇಳಿ ಆರೋಗ್ಯ ಇಲಾಖೆಗೆ ಹಸ್ತಾಂತರ ಮಾಡಿ ಕೈ ತೊಳೆದುಕೊಂಡು ಬಿಟ್ಟಿದ್ದಾರೆ. ಇನ್ನು ಚುನಾವಣಾ ನೀತಿ ಸಂಹಿತೆ ನಂತರ ಇದನ್ನ ಉದ್ಘಾಟನೆ ಮಾಡಿ ಕಾರ್ಯಾರಂಭ ಮಾಡುವುದಕ್ಕೆ ಆರೋಗ್ಯ ಇಲಾಖಾ ಅಧಿಕಾರಿಗಳು ಸಿದ್ಧತೆ ಮಾಡಿಕೊಂಡು ನಿನ್ನೆಯಿಂದ ಈ ಹೊಸ ಕಟ್ಟಡವನ್ನ ನೀರಿನಲ್ಲಿ ತೊಳೆದು ಸ್ವಚ್ಛವನ್ನು ಮಾಡ್ತಾ ಇದ್ದಾರೆ. ಆದ್ರೆ ನಿನ್ನೆ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ಭೇಟಿ ಕೊಟ್ಟು ಈ ಹೊಸ ಕಟ್ಟಡವನ್ನ ಒಂದು ರೌಂಡ್ ಹಾಕಿದಾಗ್ಲೇ ಗೊತ್ತಾಗಿದ್ದು ನೋಡ್ರಿ, ಇನ್ನು ಇಲ್ಲಿ ಕಾಮಗಾರಿ ಕೆಲಸಗಳು ಹಾಗೆ ಉಳಿದಿದೆ ಹಾಗೂ ಕಳಪೆ ಮಟ್ಟದ ಸಲಕರಣೆಯನ್ನ ಹಾಕಿ ಕೈ ತೊಳೆದುಕೊಂಡು ಬಿಟ್ರೆ ಅನ್ನಿಸ್ತಾ ಇದೆ. ಇನ್ನು ಇಲ್ಲಿ ಮುಖ್ಯವಾಗಿ 2 ಮತ್ತು 3ನೇ ಮಹಡಿಯಿಂದ 4ನೇ ಮಹಡಿಗೆ ರೋಗಿಗಳನ್ನ ಗಾಡಿಯಲ್ಲಿ ಸಾಗಿಸುವುದಕ್ಕೆ ನಿರ್ಮಾಣ ಮಾಡಲಾದ ಕಾರಿಡಾರ್ಗೆ ಸಿಮೆಂಟ್ ಪ್ಲಾಸ್ಟಿಂಗ್ ಮಾಡಿಲ್ಲ ಮತ್ತು ನೆಲ ಹಾಸು ಸಹ ಹಾಕಿಲ್ಲ ಮತ್ತು 4ನೇ ಮಹಡಿಯ ಮೇಲ್ಛಾವಣಿಯಲ್ಲಿ ಸಿಮೆಂಟ್ ಪ್ಲಾಸ್ಟಿಂಗ್ ಮಾಡದೇ ಇರುವುದು ಹಾಗೂ ಮೇಲ್ಛಾವಣಿಯಲ್ಲಿ ಅಳವಡಿಸಿರುವ ತಾಡಪತ್ರಿಗಳಲ್ಲಿ ಕುಳಿಗಳು ಆಗಿದ್ದು ಕಳಪೆ ಮಟ್ಟದ ಸಲಕರಣೆಯನ್ನ ಅಳವಡಿಸಿದ್ರೆ ಎಂಬ ಸಂಶಯ ಕಾಡ್ತಾ ಇದೆ. ಇನ್ನು ಆಸ್ಪತ್ರೆಯ ಮುಖ್ಯ ದ್ವಾರದಲ್ಲಿ ಸಂಪೂರ್ಣವಾಗಿ ರಸ್ತೆ ಹಾಗೂ ಸಿಮೆಂಟ್ ಕಾಂಕ್ರೀಟ್ ಕಿತ್ತು ಹೋಗಿದೆ. ಇದರಿಂದ ತುರ್ತು ವಾಹನಗಳು ಸರಾಗವಾಗಿ ಬರೋದಕ್ಕೆ ತುಂಬಾನೇ ತೊಂದರೆ ಆಗೋ ಪರಿಸ್ಥಿತಿ ಬರಬಹುದು. ಇನ್ನು ಈ ಆಸ್ಪತ್ರೆಯಲ್ಲಿ ಅಳವಡಿಸಿರುವಂತಹ ವೈರಿಂಗ್ ಕೇಬಲ್ಗಳನ್ನ ಜೋತು ಹಾಕಿ ಸಂಪರ್ಕ ಮಾಡಿದ್ದಾರೆ. ಇದರಿಂದ ಯಾವ ಕ್ಷಣದಲ್ಲಾದ್ರೂ ಕೂಡ ವಿದ್ಯುತ್ ಸಂಪರ್ಕ ಕಡಿತಗೊಳ್ಳುವ ಸಂಭವವಿರುತ್ತೆ. ಇನ್ನು ಎಲ್ಲ ಕಿಟಕಿಯಲ್ಲಿ ಸಂಪೂರ್ಣವಾಗಿ ಸಿಮೆಂಟ್ ಹಾಕದೆ ಕಚ್ಚಾ ಕಾಮಗಾರಿ ಮಾಡಿದ್ದಾರೆ. ಇನ್ನು ಈ ಆಸ್ಪತ್ರೆಯ ನಿರ್ವಹಣೆ ವಿಷಯಕ್ಕೆ ಬಂದಾಗ ಬೇಕಾದ ಅಗತ್ಯ ಪೀಠೋಪಕರಣಗಳು, ತುರ್ತು ನಿಗಾ ಘಟಕಗಳು, ನೂತನ ತಂತ್ರಜ್ಞಾನದ ಸಾಮಗ್ರಿಗಳು ಹಾಗೂ ಅಗತ್ಯ ಸಿಬ್ಬಂದಿಗಳು, ವೈದ್ಯರು ಕೂಡ ಇಲ್ಲದೆ ಇರುವುದು ಒಂದು ಕಡೆಯ ಸಮಸ್ಯೆ. ಇನ್ನು ಇಷ್ಟೆಲ್ಲ ಸಣ್ಣ ಪುಟ್ಟ ಕಾಮಗಾರಿ ಕೆಲಸಗಳು ಬಾಕಿ ಉಳಿದ್ರು ಆರೋಗ್ಯ ಇಲಾಖಾ ಅಧಿಕಾರಿಗಳು ಈ ಸಮಸ್ಯೆಗಳನ್ನ ಏನು ಪರಿಶೀಲನೆ ಮಾಡದೆ ತುರ್ತಾಗಿ ಅದನ್ನ ಹಸ್ತಾಂತರ ಮಾಡಿಕೊಳ್ಳುವುದಕ್ಕೆ ರಾಜಕೀಯ ಒತ್ತಡಗಳು ಕೂಡ ಕಾರಣವಾದ್ವಾ ಎಂಬ ಸಂಶಯಗಳು ಕೂಡ ಕಾಡ್ತಾ ಇದೆ. ಈ ಕಟ್ಟಡ ನಿರ್ಮಾಣದ ಹೆಸರಲ್ಲಿ ನಿರ್ವಹಣೆ ಮಾಡಿದ ಗುತ್ತಿಗೆದಾರ ಅಭಿಯಂತರರು, ಅಧಿಕಾರಿಗಳು ಕಮಿಷನ್ ರೂಪದಲ್ಲಿ ಉಂಡು ತಿಂದು ತೆಗೆದಿದ್ದಾರಂತೆ. ಆದ್ದರಿಂದ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ಭೇಟಿ ಕೊಟ್ಟು ಸಮಗ್ರವಾಗಿ ವರದಿ ತಯಾರಿಸಿ Belagavi ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖಾ ಅಧಿಕಾರಿಗಳು ಆದ ಡಾಕ್ಟರ್ ಮಹೇಶ್ ಕೋನೆ ಅವರೊಂದಿಗೆ ಅಭಿಪ್ರಾಯ ಸಂಗ್ರಹ ಮಾಡಿ ಆರೋಗ್ಯ ಇಲಾಖೆ ಸಚಿವಾಲಯ ಕಾರ್ಯಾಲಯದ ಗಮನಕ್ಕೆ ತೆಗೆದುಕೊಂಡು ಬಂದು ಬೆಳಕು ಚೆಲ್ಲುವ ಕೆಲಸ ಮಾಡಿದ್ದಾರೆ.
ನಾನು ಬಸವರಾಜ್ ಮಾತಾಡ್ತಾ ಇದ್ದೀನಿ, ಪತ್ರಕರ್ತರು. ಸಾಕಷ್ಟು ಒಂದು ರೀತಿ ಈ ಖಾನಾಪುರ ಜನತೆಗೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಸರ್ಕಾರ ಏನೋ ಒಂದು ರೀತಿ ಹಲವಾರು ವರ್ಷಗಳ ನಂತರ ಒಂದು ರೀತಿ ಹಾಸ್ಪಿಟ್ಲ್ ಕೊಡ್ತದೆ, ಹೊಸ ಒಂದು ರೀತಿ ಸುಸಜ್ಜಿತವಾದ ಇದು. ಆದರೆ ಇಲ್ಲಿರ್ತಕ್ಕಂಥ ಕಾಂಟ್ರಾಕ್ಟ್ರು, ವಿಶೇಷವಾಗಿ ಇದನ್ನು ಕಟ್ಟಿರ್ತಕ್ಕಂಥ ಕಾಂಟ್ರಾಕ್ಟ್ರು ಮತ್ತು ಅಭಿಯಂತರುಗಳು ಯಾಕೆ ಒಂದು ರೀತಿ ಮುತುವರ್ಜಿ ವಹಿಸಿ ಮಾಡಲಿಲ್ಲ? ಯಾಕಪ್ಪ ಅಂತಂದರೆ ಮೇಲ್ಗಡೆ ನೋಡಿದ್ರೆ ವಿಶೇಷವಾಗಿ ಮೂರನೇ ಅಫ್ಟಿಯರಿಂದ ನಾಲ್ಕನೇ ಅಫ್ಟಿಯರ್ಗೆ ಹೋಗುವಾಗ ಸರಿಯಾಗಿ ಒಂದು ರೀತಿ ಪ್ಲಾಸ್ಟಿಂಗೇ ಆಗಿಲ್ಲ, ಮತ್ತು ಕಳಪೆ ಗುಣಮಟ್ಟದ ಒಂದು ರೀತಿ ಸೀಟ್ಗಳನ್ನು ಹಾಕಿದ್ದಾರೆ ಅನ್ನೋ ಅನ್ನಿಸ್ತಾ ಇದೆ. ಈಗ ಆಲ್ರೆಡಿ ಎಲ್ಲ ಒಂದು ರೀತಿ ಮಡ್ಜೋಗಿದ್ದಾವೆ. ಹಾಗಾಗಿ ನಾನು ಕೇಳೋದು DHO ಅಧಿಕಾರಿಗಳಿಗೆ ಮತ್ತು THO ಅಧಿಕಾರಿಗಳಿಗೆ, ಇದನ್ನು ಯಾವ ರೀತಿ ನೀವು ಅದನ್ನು ಹ್ಯಾಂಡ್ ಓವರ್ ಮಾಡ್ಕೊಂಡ್ರಿ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಇನ್ನು ಯಾಕಪ್ಪ ಅಂತಂದರೆ ಮೇಲಕ್ಕೆ ಹೋಗೋದು ಇದಿರುತ್ತೆ, ಅಲ್ಲಿ ಪ್ಲಾಸ್ಟಿಂಗೇ ಆಗಿಲ್ಲ ಮತ್ತು ಟೈಲ್ಸ್ ಎಲ್ಲ ಹೊಡೆಸಿಲ್ಲ. ಇಂಥ ಸಂದರ್ಭದಲ್ಲಿ ಯಾವ ರೀತಿ ಆಗಿದೆ? ಇಂಥ ಸಂದರ್ಭದಲ್ಲಿ ಬನ್ನಿ, ಯಾವ ರೀತಿ ಇದೆ ಈ ಒಂದು ಹಾಸ್ಪಿಟ್ಲು, ಯಾವ ರೀತಿ ಕಟ್ಟಿದ್ದಾರೆ ಅಂತೇಳ್ಬಿಟ್ಟು ನಿಮಗೆ ಕಣ್ಣಾರೆ ತೋರಿಸ್ತೀನಿ. ವಿಶೇಷವಾಗಿ ನಾನು ಈಗ ಇದು 3 ಅಫ್ಟಿಯರ್ ಇದೆ. 3 ಅಫ್ಟಿಯರ್ ನಂತರ ಮೇಲ್ಪಟ್ಟು ಒಂದು ರೀತಿ ಇದಕ್ಕೆ ಯಾವುದೇ ರೀತಿ ಮಳೆಗೆ ಬರದಂತೆ ಒಂದು ರೀತಿ ಸೀಟ್ ಹಾಕಿದ್ದಾರೆ ಮೇಲೆ, ಸೋರಬಾರ್ದು ಮತ್ತು ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತ. ವಿಶೇಷವಾಗಿ ಸೀಟ್ಗಳು ಇವಾಗೇ ಎಲ್ಲ ಒಂದು ರೀತಿ ಏನಪ್ಪ ಅಂತಂದರೆ ಬಹುಶಃ ಎಲ್ಲ ನುಗ್ಗೋಗ್ಬಿಟ್ಟಿದ್ದಾವೆ. ಹಾಗಾಗಿ ಎಲ್ಲ ಒಂದು ಕಡೆ ಇಂಥ ಕ್ವಾಲಿಟಿ ಆಗ್ತಕ್ಕಂಥ ಇದರಲ್ಲೂ ಸಹ ಸರ್ಕಾರ ಸಾಕಷ್ಟು ದುಡ್ಡು ಖರ್ಚು ಮಾಡಿರುತ್ತೆ, ಒಂದು ರೀತಿ ಜನಗಳಿಗೂ ಉಪಯೋಗ ಆಗಲಿ ಅಂತ ಹೇಳ್ಬಿಟ್ಟು. ಆದರೆ ಈ ಕ್ವಾಲಿಟಿ ಶೀಟ್ಗಳೇ ಹಾಕಿಲ್ವೇನೋ ಅನ್ನಿಸ್ತಾ ಇದೆ. ಹಾಗಾಗಿ ಬನ್ನಿ ವೀಕ್ಷಕರೇ, ಇದೇನು ಅನ್ನೋದು ನಿಮಗೆ ಇದು ಅಪ್ಸ್ಟೇರ್ ಬರುತ್ತೆ. ವಿಶೇಷವಾಗಿ ಇದ್ರ ಮಾಡಿಗೆ ಬಂದಿದ್ದೀನಿ, ಮೇಲ್ಛಾವಣಿ ಇದಿದೆ. ವಿಶೇಷವಾಗಿ ಪಿಲ್ಲರ್ಗಳು ಮಾತ್ರ ಇವರೆಲ್ಲ ಇದು ಮಾಡೋಗಿದ್ದಾರೆ, ಪರಂತು ವಿಶೇಷವಾಗಿ ನೋಡಿ ಈ ರೀತಿ ಕಳಪೆ ಮಾಡಿದಾರಲ್ಲ, ಯಾವ ರೀತಿ ಅನ್ನೋದೇ ನಮ್ಗೆ ಗೊತ್ತಾಗ್ತಾ ಇಲ್ಲ. ಮೂರನೇ ಅಫ್ಟಿಯರ್ ಇದಕ್ಕೆ ಬಂದಿದ್ದೀನಿ. ಮೂರನೇ ಅಫ್ಟಿಯರಿಂದ ಒಂದು ರೀತಿ ನಾಲ್ಕನೇ ಅಫ್ಟಿಯರ್ಗೆ ಹೋಗ್ಬೇಕಾದ್ರೆ ವಿಶೇಷವಾಗಿ ಒಂದು ರೀತಿ ಗಾಡಿಯನ್ನ ತಳ್ಳೋದ್ರ ಮುಖಾಂತರ ಹೋಗ್ತಾರೆ. ಆದರೆ ಇಲ್ಲಿ ನೋಡಿ ನೇರವಾಗಿ ತೋರಿಸ್ತಾ ಇದ್ದೀನಿ, ಇದಕ್ಕೆ ಒಂದು ಅಟ್ಲೀಸ್ಟ್ ಒಂದು ಪ್ಲಾಸ್ಟಿಕ್ ಮಾಡಿಲ್ಲ, ಯಾತದ್ದು ಇಲ್ಲ. ಎಲ್ಲ ಒಂದ್ ಕಡೆ ಮೇಲ್ನೋಟಕ್ಕೆ ಒಂದ್ ರೀತಿ ಉದಾಸೀನತೆಯಿಂದ ಒಂದ್ ರೀತಿ ನಿರ್ಲಕ್ಷ್ಯ ಮಾಡಿದ್ರೆ ನಾವು ಗುತ್ತಿಗೆದಾರ ಈ ಒಂದು ಹಾಸ್ಪಿಟ್ಲನ್ನ ಕಟ್ಟಿರ್ತಕ್ಕಂಥವ್ರು ಅಂತಕ್ಕಂಥದ್ದು ಗೊತ್ತಾಗ್ತದೆ. ವಿಶೇಷವಾಗಿ ನೋಡಿ, ಪರಿಪೂರ್ಣವಾಗಿ ಕಂಪ್ಲೀಟ್ ಮಾಡಬೇಕು. ಸಾಕಷ್ಟು ಸರ್ಕಾರ ಒಂದ್ ರೀತಿ ಖರ್ಚು ವೆಚ್ಚ ಮಾಡಿ ನಿಮಗೆ ಕೊಟ್ಟಿರುತ್ತೆ. ಆದ್ರೆ ದಯವಿಟ್ಟು ವೈದ್ಯಾಧಿಕಾರಿಗಳು ಮತ್ತೆ ವಿಶೇಷವಾಗಿ THO ಸಾಹೇಬರು ಮತ್ತೆ DHO ಸಾಹೇಬರು ಗಮನಿಸಬೇಕು. ದಯವಿಟ್ಟು ತಾವು ಸಹ ಖುದ್ದಾಗಿ ಭೇಟಿ ಕೊಡಬೇಕು. ನೋಡಿ, ಈ ರೀತಿ ಗಾಡಿಗಳಿಗಾವಾಗ ಯಾವ ರೀತಿ ನೋಡಿ ಅರ್ಧಂಬರ್ಧ ಇದಾಗಿದೆ, ಯಾವ ರೀತಿ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ದಯವಿಟ್ಟು ಇದನ್ನ ಪೂರ್ಣ ಪ್ರಮಾಣದಲ್ಲಿ ಸಿಮೆಂಟನ್ನ ಇದು ಮಾಡ್ಕೊಬಿಟ್ಟು ಒಂದ್ ರೀತಿ ನೈಸಾಗಿ ಹೋಗೋ ಉದ್ಘಾಟನೆಗೂ ನಿಂತಿದೆ. ಆದರೆ ಬಹುಶಃ ಇದನ್ನ ನಿರ್ಮಾಣ ಮಾಡಿರ್ತಕ್ಕಂಥ ಕಾಂಟ್ರಾಕ್ಟರ್ ಪುಣ್ಯಾತ್ಮ ಅದೇನ್ ಮಾಡಿದ್ದಾನೆ ಅಂದ್ರೆ ನೋಡಿ, ಈಗ ಮೂರನೇ ಅಫ್ಟಿಯರ್ಗೂ ಬರೋಬ್ಬರಿ ಮಾಡಿದ, ನಾಲ್ಕನೇ ಅಫ್ಟಿಯರ್ಗೆ ನೋಡಿ ಇಲ್ಲಿ ಗಾಡಿಗಳನ್ನ ಪೇಷಂಟ್ಗಳನ್ನ ತಗೊಂಡೋಗ್ತಕ್ಕಂಥದ್ದು ಇದು. ವಿಶೇಷವಾಗಿ ಇಲ್ಲಿ ಆಕ್ಚುಲಿ ಒಂದು ಟೈಲ್ಸ್ ಹಾಕ್ಬೇಕಾಗಿತ್ತು, ಹಾಕಿಲ್ಲ. ಮತ್ತೆ ಇನ್ನೊಂದು ಆ ಕಡೆ ಭಾಗದಿಂದ ನೀರು ಹರ್ಕೊ ಬರುವಾಗ ಇಲ್ಲಿ ಯಾವ ರೀತಿ ಒಂದ್ ರೀತಿ ಸಿಮೆಂಟು ಅಟ್ಲೀಸ್ಟ್ ಪ್ಲಾಸ್ಟಿಕ್ ಮಾಡಿ ಹಾಕಿದ್ದಿಲ್ಲ, ಅರ್ಧಂಬರ್ಧ ಕಳಪೆ ಮಾಡೋಗಿದ್ದಾನೆ. ಈಗ ಆಗ್ಬಿಟ್ರೆ ಪರಿಪೂರ್ಣವಾಗಿ ಯಾವ ರೀತಿ ಹ್ಯಾಂಡ್ ಓವರ್ ಮಾಡ್ಕೊಂಡ್ರು ಅಧಿಕಾರಿಗಳು ಅಂತಕ್ಕಂಥದ್ದೇ ನನಗೆ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ದಯವಿಟ್ಟು THO ಸಾಹೇಬರು ಗಮನಿಸಬೇಕು. ದಯವಿಟ್ಟು ಇದನ್ನ ಹ್ಯಾಂಡ್ ಓವರ್ ಮಾಡೋಕೆ ಮುಂಚೆ ದಯವಿಟ್ಟು ಇಂಥವನ್ನೆಲ್ಲ ಪರಿಪೂರ್ಣವಾಗಿ ಕೆಲಸ ಮಾಡಿಸ್ಕೊಂಡು ದಯವಿಟ್ಟು ಸ್ವೀಕಾರ ಮಾಡಬೇಕು. ಮತ್ತೆ ಈ ಕಡೆ ಭಾಗದ ಜನತೆಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ನನ್ನ ಮನವಿ. ನಮಸ್ಕಾರ. ಹಂಗೆ ಫೋಟೋ. ನೀರು ಬರ್ತಾ ಇಲ್ಲ,
ಒಂದೊಂದು ಜಾಗ.
ಬರ್ತಾ ಇಲ್ಲ.
ಬಾಕಿ ಎಲ್ಲಾರು ಬರ್ತಿದೆ.
ಶೌಚಾಲಯನ ಇದು? ಶೌಚಾಲಯ ಆದ್ರೂ ನೀವು ಒಂದು ರೆಸ್ಪಾನ್ಸಿಬಿಲಿಟಿ ಇಲ್ಲ ಸರ್.
ಇಲ್ಲ ಇಲ್ಲ, ನಮ್ದು ರೆಸ್ಪಾನ್ಸಿಬಿಲಿಟಿ ರೋಗಿಗೆ ಅಷ್ಟೇ ಸಂಬಂಧ.
ಹಾಂ, ಆದರೆ ಇದು ನಿಮ್ಮ ಜವಾಬ್ದಾರಿ ಇಲ್ಲ.
ಇಲ್ಲ ಇಲ್ಲ, ರೋಗಿಗಳು ಅಷ್ಟೇ ಜವಾಬ್ದಾರಿ.
ಹಾಂ ಹಾಂ,
ಬಾಕಿ ಇದೆಲ್ಲ ಆಡಳಿತ ವೈದ್ಯಾಧಿಕಾರಿ.
ಆದ್ರೂ ನೀವು ಗಮನಕ್ಕೆ ತಗೋರ್ಬೋದಲ್ಲ ಸರ್.
ನೀವೆಲ್ಲ ವಿಡಿಯೋ ಅದನ್ನೆಲ್ಲ ರೆಕಾರ್ಡಿಂಗ್ ಮಾಡ್ತೀರಿ.
ಅದಕ್ಕೋಸ್ಕರನೇ ಸರ್ ನಿಮ್ಗೆ ಹೇಳ್ತಾ ಇರೋದು.
ಆಯ್ತು, ಮಾಡಿ ಮಾಡಿ ಮಾಡಿ, ನಾನು ಹೇಳ್ತಾ ಇರೋದಲ್ಲ ಅದು ನೋಡಿ.
ಅಲ್ಲ ಸರ್, ಮ್ಯಾಲೆಲ್ಲ ಹಂಗೆ ಸಮಸ್ಯೆ ಅದರಲ್ಲಿ ಅದು 60 ಹಾಸಿಗೆಗಳ ಸರ್ಕಾರಿ ಇದು ಇದೆ ಹಾಸ್ಪಿಟ್ಲ್ ಐತಲ್ಲ ಸರ್,
ಹಾಂ, ಹ್ಞೂ ಹ್ಞೂ ರೀ, ಹಾಂ.
ಅದಕ್ಕೆ ಮೂರನೇ ಮಾಡಿ ಮತ್ತು ನಾಲ್ಕನೇ ಮಾಡಿ ಕಂಪ್ಲೀಟ್ ಆಗಿಲ್ಲ ಸರ್. ಅಲ್ಲಿ ಏನೋ ಸಿಮೆಂಟ್ದು ಇದೇ ಹಾಕಿಲ್ಲ, ಯಾತದ್ದು ಹಾಕಿಲ್ಲ. ಮತ್ತು ಮೇಲೆ ಕಳಪೆ ಗುಣಮಟ್ಟದ ಒಂದು ರೀತಿ ಸೀಟ್ಗಳು ಹಾಕಿ ಕಂಡು ಬರ್ತಾ ಇದೆ. ಮತ್ತು ಅವೈಜ್ಞಾನಿಕವಾಗಿ ವಿದ್ಯುತ್ ಇದಾಗಿದೆ ಸರ್, ಏನೋ ವಿದ್ಯುತ್ ಸಂಪರ್ಕ.
ಅದೇ ಸರ್, ಅದೇ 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 ಸರ್, ಅದು ಓಪ್ನಿಂಗ್ ಮಾಡಲಿಕ್ಕೆ ಸರ್ ಏನೋ ಇನ್ನೊಂದು ಏನಂತಾರಲ್ಲ ಸರ್, ಅದು ಓಪ್ನಿಂಗ್ ಮಾಡಲಿಕ್ಕೇ ಸ್ವಲ್ಪ ಇದು ಸಮಸ್ಯೆ ಆಗಿದೆ.
ಹಾಂ ಸರ್,
ಇನ್ನೂ ಅದು ಅದ್ರ ಜೊತೆಗೆ ಆಗಿದ್ದು ಸೌಂದತ್ತಿ ಮೊನ್ನೆ ಓಪ್ನಿಂಗ್ ಆಯ್ತು ಸರ್ ಅದು.
ಹಾಂ ಸರ್.
ಇನ್ನು ಸ್ವಲ್ಪ ಓಪ್ನಿಂಗ್ ಆಗಬೇಕು ಮತ್ತು ಇನ್ನೂ ಏನೋ ಸ್ಟಾಫ್ ಪ್ಯಾಟ್ರನ್ ಎಲ್ಲ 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 ಬರಬೇಕು. ಮೊನ್ನೆ ಮೊನ್ನೆ ಏನೋ ಸ್ಟಾಫ್ ಪ್ಯಾಟ್ರನ್ ಏನೋ ಸರ್.
ಅಲ್ಲ, ಇವತ್ತು ತೊಳಿತಾ ಇದ್ರು ಸರ್ ಅವರು.
ಹಾಂ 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 ಹಾಂ.
ಖಾನಾಪುರ್ಗೆ ಹೋಗಿದ್ದೆ ನಾನು, ಅದೆಲ್ಲ ಫುಲ್ಲು ಸ್ವಚ್ಛ ಮಾಡಿ ಸಿಬ್ಬಂದಿಗಳೆಲ್ಲ ಸ್ವಚ್ಛ ಮಾಡ್ತಾಯಿದ್ರು.
ಇಲ್ಲ, ನಾನು ಎರಡು ಮೂರು, ನಾನು ಒಂದು ಏಳು ಸಲ ಹೋಗಿದ್ದೀನಿ ಒಟ್ಟು, ಬಟ್ ನಾವು ಒಳಗೆ ಹೋಗಿಲ್ಲ, ಕಿಡಿ ಇತ್ತಲ್ಲ, ಒಳಗೆ ಹೋಗಿಲ್ಲ ನಾನು.
ಹಾಂ ಸರ್. ಮೂರನೇ ಮಾಡಿಗೆ ಸರ್ ಏನು ಮಾಡಿದ್ದಾರೆ ಗೊತ್ತಾ, ಈ ಗಾಲಿ ತೂಕೊಂಡು ಹೋಗ್ತಾರಲ್ಲ ಸರ್, ಅವಕ್ಕೆ ಬರೀ ಎರಡು ಮಾಡಿಗೆ ಮಾತ್ರ ಇದು ಮಾಡೋರು, ಟೈಲ್ಸ್ ಹಾಕವ್ರೆ.
ಸ್ಟಾರ್ಟ್. ಹಾಂ ಹಾಂ ಹಾಂ.
ಇನ್ನು ಮೂರನೇ ಮಾಡಿಗೂ ಟೈಲ್ಸ್ ಹಾಕಿಲ್ಲ ಸರ್ ಅವರು. ಬರೀ ಅಟ್ಲೀಸ್ಟು ಸಿಮೆಂಟ್ ಪ್ಲಾಸ್ಟಿಂಗೂ ಮಾಡಿಲ್ಲ, ಯಾತದ್ದು ಇಲ್ಲ ಸರ್.
ಅದೇ ಅದೇ. ಯಾಕಂದ್ರೆ ಇನ್ನೂ ನಮ್ಮದು ಹ್ಯಾಂಡ್ ಓವರ್ ಆಗಿಲ್ಲ, ಅದು ಹ್ಯಾಂಡ್ ಓವರ್ ಏನೋ ಏನು ಸರಿಯಾಗಿ ಮಾಡಿಲ್ಲ ಅದನ್ನು. ಜಸ್ಟ್ ಒಂದು ಲೆಟರ್ ಲೆಟರ್ ಅಷ್ಟೇ ಅಷ್ಟೇ ಇದೆ ಅದು.
ಹಾಂ ಸರ್, ಹಾಂ ಸರ್.
ಅದಕ್ಕೆ ನಾನು ಸ್ವಲ್ಪ ಒಳಗೆ ಹೋಗಿ ನೋಡಿಲ್ಲ ಅಂತ ತಮಗೆ ತಾವು ಹೇಳಿದ್ರೆ ಅಂತ ತಿಳ್ಕೊಂಡು ನಾಳೆ ಬೇಕಾದ್ರೆ ನಾವು ನಾಳೆ ಅಥವಾ ನಾಳೆ ನೀವು ವಿಸಿಟ್ ಮಾಡಿ ಹೋಗಿ ಬರ್ತೀನಿ ಬೇಕಾದ್ರೆ.
ಇದು ವರದಿ ಮಾತ್ರ ನಾಳೆ ಬರ್ತಾ ಇದೆ ಸರ್, ದಯವಿಟ್ಟು ನೋಡಿ ಸರ್. ವರದಿ ನಂತರ ತಾವು ದಯವಿಟ್ಟು ಭೇಟಿ ಕೊಡಿ ಸರ್, ಕ್ರಮ ಕೈಗೊಳ್ಳಿ ಸರ್.
ಅಲ್ಲೇ ಹೋಗಲ್ರಿ, ನಾನು ನಾಳೆ ಬಿಟ್ಟು ಕೊಡ್ತೀನಿ. ನಾಳೆ ಬಿಟ್ಟು ಕೊಡ್ತೇನೆ. ನಾನು ಖಂಡಿತ ನಾಳೆ ಒಂದು 10-15 ಸಲ ಹೋಗಿರ್ಬೇಕು ಖಾನಾಪುರ ನಾನು.
ಹಾಂ ಸರ್,
ಬಟ್ ಒಳಗಡೆ ಹೋಗಿಲ್ಲ, ಯಾಕಂದ್ರೆ ಬಿಲ್ಡಿಂಗ್ ಓಪನಿಂಗೇ ಒಂದು ಏನೋ ಒಂದು ದೊಡ್ಡ ಇಶ್ಯೂ ಕೂತಿದೆ ಅದು. ಹಾಂ, ಅದಕ್ಕೆ ನಾನು ಒಳಗೆ ಹೋಗಿಲ್ಲ.
ಹಾಂ ಸರ್,
ಅದು ಹಳಿ ಮೇಡಮ್ ಇದ್ದಾಗ ಅದು ಜಸ್ಟ್ ಪೂಜೆ ಮಾಡಿಬಿಟ್ಟಿದ್ದಾರೆ.
ಹಾಂ ಸರ್,
ಆಮೇಲೆ ಅದು ಓಪನಿಂಗ್ ಅದು ಹಿಂಗೆ ಓಪನ್ ಓಪನಿಂಗ್ ಇಲ್ಲ, ಬರೀ ಹೋಮ ಕೊಟ್ಟು ಪೂಜೆ ಮಾಡಿದ್ರು ಅವರು.
ಹಾಂ ಸರ್.
ಮತ್ತು ಇವಾಗ ಇವರು ಹೊಸ MLA ಅವ್ರು ಸ್ಟಾರ್ಟ್ ಮಾಡ್ಬೇಕಂತ ಹೇಳಿ ಮಾಡಿದ್ರು. ಅದೇನೋ ಇಶ್ಯೂ, ಅವ್ರ ನಡುವೆ ಏನೋ ಇಶ್ಯೂ ಇದೆ.
ಹಾಂ ಸರ್.
ಮೂರನೇದು ಇಲ್ಲಿವರೆಗೆ ಅದು ಟ್ರಾನ್ಸ್ಫರ್ ಅಲ್ಲಿ ಹೆಡ್ ಆಫ್ ಅಕೌಂಟು ಮತ್ತು ಸ್ಟಾಫ್ ಪೊಸಿಷನ್ ಬಂದಿರಕ್ಕಿಲ್ಲ. ಈಗ ಮೊನ್ನೆ ಮೊನ್ನೆ ಬಂದಿದೆ ಅದು. ಹಾಂ, ಸೊ ಇದು ಮಾಡ್ಕೊಂಡ್ಬಿಟ್ಟು ಇನ್ನು ಎಲ್ಲ ಮತ್ತೆ ಕೋಡ್ ಆಫ್ ಕಂಡಕ್ಟ್ ಆದ್ಮೇಲೆ ಪ್ರೊಸೆಸ್ ಸ್ಟಾರ್ಟ್ ಮಾಡಬೇಕು, ಅಪಾಯಿಂಟ್ಮೆಂಟ್ ಪ್ರೊಸೆಸ್ ಸ್ಟಾರ್ಟ್ ಮಾಡಬೇಕು.
ಹಾಂ ಸರ್. ಹಾಂ ಸರ್.
ಬಟ್ ಇದು ಬಿಲ್ಡಿಂಗ್ ಒಳಗಿನ ಸ್ಥಿತಿ ಇದೆಯಲ್ಲ, ಇದ್ರ ಬಗ್ಗೆ ನಾನು ಒಳಗೆ ಹೋಗಿ ನೋಡಿಲ್ಲ.
ಹಾಂ ಸರ್.
ನಾನು ಬೇಕಾದ್ರೆ ಒಳಗೆ ಬೇಕಾದ್ರೆ ಚೆಕ್ ಮಾಡಿ ನೋಡಿ ಮಾಡಿ ನಿಮಗೆ ಅದೇನು ಆ್ಯಕ್ಚುಲಿ ವರದಿ ಇದೆಯಲ್ಲ, ನಾಳೆ ಬೇಕಾದ್ರೆ ನಾಳೆ ಹೋಗಿ ಬರ್ತೀನಿ ಬೇಕಾದ್ರೆ ಸರ್.
ಆಯ್ತು ಸರ್, ನಾಳೆ ವರದಿ ಬರ್ತಾ ಇದೆ ಸರ್, ಆನಂತರ ನೋಡಿ ಸರ್, ದಯವಿಟ್ಟು ತಾವು ನೋಡಿ ಸರ್ ವರದಿನ.
ಎಸ್, ಇಲ್ಲ, ನಾ ಹೋಗಿ ಬರ್ತೀನಿ. ನಾನು ಬಿಲ್ಡಿಂಗ್ ಒಳಗೆ ನಾ ಇಲ್ಲಿವರೆಗೆ ನಾವು ಒಳಗೆ ಹೋಗಿಲ್ಲ. ಮತ್ತು ಅದು ಮಾತ್ರ ನಾನು ಕಂಡೆ ನಾವು ಹೋಗ್ತೀನಿ.
ಹಾಂ ಸರ್.
ಯಾಕಂದರೆ ಅದು ಯಾವಾಗೂ ಅದು ಅಂಜಲಿ ಮೇಡಮ್ ಅಂತ ಏನೋ ಹೋಮ ಮಾಡಿ ಅಷ್ಟು ಮಾಡಿದ್ದಾರೆ ಅಷ್ಟೇ ಸರ್ ಅವರು.
ಮತ್ತು ಈಗ ಅವ್ರು ಹೇಳ್ತಾವ್ರಲ್ಲ ಸರ್, ಇಂಜಿನಿಯರಿಂಗ್ ಇಲಾಖೆಯವರು, ನಾವು ಆಲ್ರೆಡಿ ಹ್ಯಾಂಡ್ ಓವರ್ ಮಾಡಿದ್ದೀವಿ THOಗೆ ಅಂತ ಹೇಳ್ಬಿಟ್ಟು.
ಇಲ್ಲ, ಅದು ಹ್ಯಾಂಡ್ ಓವರ್ ಮಾಡಿ, ಅದು ಹ್ಯಾಂಡ್ ಓವರ್ ಅಲ್ಲಿ ಇದು ತೊಗೊಂಡಿದ್ದಾರೆ. ಬಟ್ ಒಳಗಿಂದು ಏನಿದೆ ನಮ್ಮ ಹ್ಯಾಂಡ್ ಓವರ್ ಮಾಡಿ ನಮ್ಗೆ ಏನೋ ಕಾಪಿ ಕೊಟ್ಟಿದ್ದಾರೆ.
ಹಾಂ ಸರ್.
ಬಟ್ ಅದಕ್ಕೆ ಒಳಗಿನ ಸ್ಟೇಟಸ್ ಅವಾಗ ಇವ್ರು ಇದ್ರಲ್ಲ, ಯಾರು ನಮ್ಮ TH ಇವರು ಇದ್ರಲ್ಲ, TH ನಂದ್ರೆ ಇದ್ರಲ್ಲ, ಅವರೆಲ್ಲ ನೋಡ್ಬಿಟ್ಟು ಓಕೆ ಅಂತ ಸೈನ್ ಮಾಡಿದ್ರು ಅವರು.
ಹಾಂ ಸರ್. ನಾನ್ರೇ. ಹಾಂ ಹಾಂ ಸರ್.
ಇನ್ನು ಒಳಗಿನ ನಾನು ನೋಡಿಲ್ಲ, ನಾ ಹೋಗಿ ಚೆಕ್ ಮಾಡಿ ಇದು ಮಾಡ್ತೀನಿ ಅದು. ಮತ್ತೆ ಹೆಂಗಿದ್ರೆ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ ಗಮನಕ್ಕೆ ತೊಗೊಂಬರ್ತೀನಿ ಅದನ್ನ ರೀ. ಹಾಂ ಹಾಂ
ಹಾಂ ಸರ್, ನಮ್ದೇನು ಗೊತ್ತಾ ಸರ್, ಚೆನ್ನಾಗೇ ಹಾಸ್ಪಿಟ್ಲು ಕಟ್ಟವ್ರೆ, ಆದರೆ ಇಲ್ಲಿ ಮೂರನೇ ಮಾಡಿ ನಾಲ್ಕನೇ ಇನ್ನೂ ಇನ್ಕಂಪ್ಲೀಟ್ ಆಗಿದೆ. ಇವರು ಹ್ಯಾಂಡ್ ಓವರ್ ತೊಗೊಂಡು
ಇಲ್ಲ, ಹಂಗೇನಾಗಿಲ್ಲ, ಹಂಗೇನು ಅಲ್ಲ, ಅಲ್ಲ ಹಂಗೆ ಇಶ್ಯೂ ಇದ್ರೆ ಬಟ್ ನಾನೇ ಖಂಡಿತ ಫೋಟೋ ಹೊಡ್ಕೊಂಡು ನಾನೇ ಎಲ್ಲ ಇದು ಮಾಡ್ತೀನಿ ಬೇಕಾದ್ರೆ ನಾನೇ.
ನಿಮ್ಗೆ ಕಳಿಸ್ತೀನಿ ನೋಡಿ ಸರ್ ವೀಡಿಯೋಗಳೆಲ್ಲ, ದಯವಿಟ್ಟು.
ಆಯ್ತು ಆಯ್ತು, okay.
Okay sir, okay, thank you sir. ಗೊತ್ತಾಯ್ತಲ್ಲ ವೀಕ್ಷಕರೇ, ಇವಿಷ್ಟು ಏನಪ್ಪಾ ಅಂತಂದ್ರೆ ವಿಶೇಷವಾಗಿ Karnataka ರಾಜ್ಯದಲ್ಲಿ ಅತ್ಯಂತ ಭೌಗೋಳಿಕವಾಗಿ ದೊಡ್ಡ ತಾಲೂಕು ಖಾನಾಪುರ್, ಒಂದ್ ರೀತಿ ಖಾನಾಪುರ ಒಂದ್ ರೀತಿ ಪಟ್ಟಣದಲ್ಲಿ ನಿರ್ಮಿಸಿರ್ತಕ್ಕಂಥ ಖಾನಾಪುರ ತಾಲೂಕಿಗೆ ಅನುಕೂಲವಾಗಿರ್ಲಿ ಅಂತ ಹೇಳ್ಬಿಟ್ಟು ನಿರ್ಮಾಣ ಮಾಡಿರ್ತಕ್ಕಂಥ ಒಂದ್ ರೀತಿ ಸರ್ಕಾರಿ ಆಸ್ಪತ್ರೆಯ ಪ್ರಸ್ತುತ ಪರಿಸ್ಥಿತಿ ವಿಶೇಷವಾಗಿ ಉದ್ಘಾಟನೆ ಆಗ್ಬೇಕಾಗಿದೆ. ಆದ್ರೆ ಇಲ್ಲಿರ್ತಕ್ಕಂಥ ಒಂದ್ ರೀತಿ ಕಾಂಟ್ರಾಕ್ಟರ್ಗಳು ಮತ್ತೆ ಇಲ್ಲಿರ್ತಕ್ಕಂಥ ಅಭಿಯಂತರುಗಳು first floor, second floor, third floor ಇದಾಗಿದೆ. ಆದ್ರೆ ಥರ್ಡ್ ಫ್ಲೋರು ಮತ್ತೆ ಫೋರ್ತ್ ಫ್ಲೋರ್ ಅಲ್ಲಿ ಇಲ್ಲಿವರೆಗೂ ಸಹ ಒಂದ್ ರೀತಿ ಕಾಂಕ್ರೀಟ್ ಹಾಕಿದ್ದಾರೆ, ಅದಕ್ಕೆ ಪ್ಲಾಸ್ಟಿಕ್ ಮಾಡಿಲ್ಲ. ಮತ್ತೆ ಸಾಕಷ್ಟು ಒಂದ್ ರೀತಿ ವಿದ್ಯುತ್ಗೆ ಸಂಬಂಧಿಸಿದಂತೆ ವೈರಿಂಗ್ಗಳು ಸಹ ಒಂದ್ ರೀತಿ ಅವೈಜ್ಞಾನಿಕವಾಗಿದ್ದಾವೆ. ಮತ್ತೆ ಮೇಲೆ ಮೇಲ್ಛಾವಣಿ ನಿರ್ಮಿಸಿರ್ತಕ್ಕಂಥ ಒಂದು ಶೀಟ್ಗಳು ಸಹ ಒಂದ್ ರೀತಿ ಕಳಪೆ ಗುಣಮಟ್ಟದವಿದಾವೆ. ಹಾಗಾಗಿ ದಯವಿಟ್ಟು, ಯಾಕಪ್ಪ ಅಂತಂದ್ರೆ ತುಂಬಾ ಕಷ್ಟಪಟ್ಬಿಟ್ಟು ಸರ್ಕಾರ ಕೊಟ್ಟಿರುತ್ತೆ. ಹಾಗಾಗಿ ದಯವಿಟ್ಟು ಅಧಿಕಾರಿಗಳು ಇದನ್ನ ಹ್ಯಾಂಡ್ ಓವರ್ ತಗೊಳುವಾಗ ಕಾಂಟ್ರಾಕ್ಟರ್ಗಳಿಂದ ಮತ್ತೆ ವಿಶೇಷವಾಗಿ ಇಂಜಿನಿಯರ್ಗಳಿಂದ ದಯವಿಟ್ಟು ಇವೆಲ್ಲ ಕೆಲಸ ಮಾಡಿಸ್ಕೊಂಡು ಪರಿಪೂರ್ಣವಾಗಿ ಕೆಲಸ ಮಾಡಿಸ್ಕೊಂಡು ಹ್ಯಾಂಡ್ ಓವರ್ ತಗೊಂಡಿದ್ರೆ ಒಳ್ಳೇದು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಹಾಗಾಗಿ ದಯವಿಟ್ಟು ನಾನು ಸಹ ಈ ವರದಿನ ಗಮನ ಸೆಳೀತಾ ಇದ್ದೀನಿ. ಸಾಕಷ್ಟು ಜನತೆಗೆ ಅನುಕೂಲ ಆಗುತ್ತೆ ಇದು ಹಾಸ್ಪಿಟಲ್ಲು. ಹಾಗಾಗಿ ದಯವಿಟ್ಟು ಇನ್ನೂ ಖಾಲಿ ಉಳಿದಿರ್ತಕ್ಕಂಥ ಆ ಕೆಲಸಗಳನ್ನೆಲ್ಲ ಪರಿಪೂರ್ಣವಾಗಿ ಮಾಡಬೇಕು. ಮೇಲ್ಛಾವಣಿಗೆಲ್ಲ ಒಂದ್ ರೀತಿ ಸಿಮೆಂಟ್, ಒಂದ್ ರೀತಿ ಪ್ಲಾಸ್ಟಿಕ್ ಮಾಡಬೇಕು. ಮತ್ತೆ ವಿಶೇಷವಾಗಿ ರೋಗಿಗಳು ಇಲ್ಲಿರ್ತಕ್ಕಂಥ ದಾಖಲಾದ ರೋಗಿಗಳು ಮೇಲ್ಛಾವಣಿಗೆ ಹೋಗ್ಲಿಕ್ಕೆ ಒಂದ್ ರೀತಿ ಸಿಮೆಂಟೇ ಇಟ್ ಮಾಡಿಲ್ಲ, ಟೈಲ್ಸ್ ಅಳವಡಿಸಿಲ್ಲ, ಮಳೆ ನೀರು ಬರೋ ಚಾಯ್ಸ್ ಇರುತ್ತೆ ಒಳಗಡೆ. ಹಾಗಾಗಿ ದಯವಿಟ್ಟು ಇದು ತಡೆಗಟ್ಟಬೇಕು. ಮತ್ತೆ ವಿದ್ಯುತ್ ಸಂಪರ್ಕನೂ ಸಹ ದಯವಿಟ್ಟು ಅವೈಜ್ಞಾನಿಕವಾಗಿದೆ. ದಯವಿಟ್ಟು ಅದನ್ನೆಲ್ಲ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ವರದಿನ ಬೆಳಕು ಚೆಲ್ಲುತ್ತಾ ಇದ್ದೀನಿ. ನಮಸ್ಕಾರ, thank you. Basavaraj.
ಇನ್ನಾದರೂ ಈ ಹೊಸ ಸರ್ಕಾರಿ ಆಸ್ಪತ್ರೆಗೆ ಪರಿಪೂರ್ಣ ಕಾಮಗಾರಿ ಕಾಯಕಲ್ಪ ಸಿಗುತ್ತಾ ಕಾದು ನೋಡಬೇಕಾಗಿದೆ.
ತಾಜಾ ಸುದ್ದಿಗಾಗಿ TV24 ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.